ಹಾಯ್ ಹಲೋ ನಮಸ್ಕಾರ, Hollas Kitchenನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು kalaleಯ ಸಾಂಬಾರು ಮಾಡೋದು ಹೆಂಗೆ ಅಂಥೇಳಿ ನೋಡೋಣ. ಈ ಕಳಲೆನ ಈ ರೀತಿ ರೌಂಡಾಗಿ ಬೇಕಾದರೂ ಹೆಚ್ಕೊಳ್ಬೋದು, ಇಲ್ಲ ಹೋಳು ಬೇಕಾದ್ರೂ ಮಾಡ್ಕೊಳ್ಬೋದು, ಸಣ್ಣ ಸಣ್ಣ ಹೋಳು ಮಾಡ್ಕೊಳ್ಬೋದು. ಇದನ್ನು 3 ದಿನ ನೀರಲ್ಲಿ ನೆನೆಸಿಡಬೇಕು. ಡೈಲಿ ಆ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ನೀರಲ್ಲಿ ನೆನೆಸದೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಒಂದು ಕುಕ್ಕರ್ಗೆ ತೊಗರಿ ಬೇಳೆ ಹಾಕಿ, ನಾನಿಲ್ಲಿ ಕೆಂಪುದು ತೊಗೊಂಡಿದ್ದೀನಿ, ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಅದಕ್ಕೆ ಏನು ಹೆಚ್ಚಿಟ್ಕೊಂಡಿದ್ವಿ ಆವಾಗ ನೀರಲ್ಲಿ 3 ದಿನ ನೆನೆಸಿದ್ವಲ್ಲ, ಆ ಕಳಲೆನ ತೆಗೆದ್ಬಿಟ್ಟು ಅದಕ್ಕೆ ಹಾಕ್ಕೊಳ್ಳಿ. ಅದಕ್ಕೆ 1 ಸ್ಪೂನು ಉಪ್ಪು ಹಾಕ್ಕೊಳ್ಳಿ. ಅದೇ ರೀತಿ 1 ಸ್ಪೂನು ಅರಿಶಿಣ ಹಾಕ್ಕೊಳ್ಳಿ. ಇದಿಷ್ಟನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೀಟಾಗಿ ಬೇಯಿಸಿ ಈ ರೀತಿ ಒಂದು ಸೈಡಲ್ಲಿ ತೆಗೆದಿಟ್ಕೊಳ್ಳಿ. ಇದಕ್ಕೆ ಇನ್ನು ನೆಕ್ಸ್ಟ್ ಮಸಾಲೆ ರುಬ್ಬೋಣ. ಮಸಾಲೆಗೆ 4 ಸ್ಪೂನ್ ಧನಿಯಾ, ಗೋಲಿ ಗಾತ್ರದಷ್ಟು ಲಿಂಬೆಹಣ್ಣು, ಅದೇ ರೀತಿ 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನು ಕಡಲೆಬೇಳೆ, 8ರಿಂದ 10 ಕಾಳು ಮೆಂತ್ಯ, 1 ಸ್ಪೂನ್ ಜೀರಿಗೆ, 10ರಿಂದ 12 ಒಣಮೆಣಸು. ಇದಿಷ್ಟು ಮಾತ್ರ ಹುರಿಲಿಕ್ಕೆ ಹಾಕಬೇಕು ನಾವು. ತೊಗರಿಬೇಳೆ ಏನಿದೆ ಇದನ್ನು ಬೇಯಕ್ಕೆ ಹಾಕಲಿಕ್ಕೆ, ಇದನ್ನು ಆಲ್ರೆಡಿ ನಾವು ಬೇಯಿಸ್ಕೊಂಡಾಗಿದೆ. ಸೊ ಇದು ತೋರ್ಸೋಣ ಅಂತ ನಾನು ಇದ್ರ ಜೊತೆ ಇಟ್ಟಿದ್ದೀನಿ ಅಷ್ಟೇ. ಧನಿಯಾ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಜೀರಿಗೆ, ಒಣಮೆಣಸು ಇವಿಷ್ಟನ್ನು ಚೆನ್ನಾಗಿ ಹುರಿಬೇಕು. ಯಾಕಂದರೆ ಇದನ್ನು ನಾವು ಮಸಾಲೆ ರುಬ್ಕೊಳ್ಬೇಕು. ಹಾಗಾಗಿ ಇದನ್ನು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರಿರಿ. ಇದಕ್ಕೆ ಒಂದು 4ರಿಂದ 5 ಎಸ್ಲು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಹುರಿರಿ. ಕರಿಬೇವಿನ ಸೊಪ್ಪು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇದಿಷ್ಟು ಹುರ್ಕೊಂಡಾದ್ರ ಮೇಲೆ ಇದಕ್ಕೆ ಕೊನೆಯಲ್ಲಿ 1 ಬಟ್ಲು ತೆಂಗಿನ ತುರಿ, 1 ಬಟ್ಲು ಫುಲ್ ಹಾಕ್ಕೊಳ್ಳಿ ತೆಂಗಿನ ತುರಿ. ಅದಕ್ಕೆ ಹುಣಸೆಹಣ್ಣು ಏನಾವಾಗ ತೋರಿಸಿದ್ದೀನಿ ಅದನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ಕಳಲೆ ಮತ್ತು ತೊಗರಿಬೇಳೆನ ಆವಾಗ ಬೇಯಿಸಿಟ್ಕೊಂಡಿದ್ವಲ್ಲ, ಅದಕ್ಕೆ ಈ ರುಬ್ಬಿರೋ ಮಸಾಲೆನ ಹಾಕಿ ಚೆನ್ನಾಗಿ ಕುದಿಸಿ. ಇವಾಗ ಒಂದು ಸಲ ಟೇಸ್ಟ್ ನೋಡಿಬಿಟ್ಟು ಇದಕ್ಕೆ ಬೇಕಾಗೋಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಇದಕ್ಕೆ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡು ಅದಕ್ಕೆ 2 ಸ್ಪೂನು ಸಾಸಿವೆ ಹಾಕಿ, ಈ ಸಾಸಿವೆ ಚಿಟಪಟ ಅಂತ ಹೊಟ್ಟಬೇಕು. ಈ ಸಾಸಿವೆ ಹೊಟ್ಟಿದ ಮೇಲೆ ಇದಕ್ಕೆ ಒಂದು ಒಣಮೆಣಸನ್ನು ಈ ರೀತಿ ತುಂಡು ತುಂಡು ಮಾಡಿ ಇದಕ್ಕೆ ಹಾಕ್ಕೊಳ್ಳಿ. ಒಣಮೆಣಸು ಸ್ವಲ್ಪ ಫ್ರೈ ಆದ ತಕ್ಷಣ ಇದಕ್ಕೆ ಒಂದು 10 ಎಸಲು ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ನೀಟಾಗಿ ಕಲರ್ ಚೇಂಜ್ ಆಗಲಿ, ಬೆಳ್ಳುಳ್ಳಿ ಚೆನ್ನಾಗಿ ಬೇಯಬೇಕಿದು. ಇದಕ್ಕೆ ಒಂದು 8ರಿಂದ 10 ಕರಿಬೇವಿನ ಸೊಪ್ಪುಗಳನ್ನು ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಆಗ್ಲಿಕ್ಕೆ ಬಿಡಿ. ನೀಟಾಗಿ ಕಲರ್ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಕೆಂಪು ಕಲರ್ ಬರಬೇಕು ಬೆಳ್ಳುಳ್ಳಿ. ಈ ಒಗ್ಗರಣೆನ ಈ ರೀತಿ ಕುದೀತಾ ಇರೋ ಸಾಂಬಾರಿಗೆ ಹಾಕ್ಕೊಂಡ್ಬಿಡಿ.
ಈಗ ಬಿಸಿ ಬಿಸಿಯಾದ kalale saambaaru ಸವಿಯಲು ಸಿದ್ಧ.
ಚೆನ್ನಾಗಿದೆ ಅಪ್ಪ ಇದು. ನೀವು ಟೇಸ್ಟ್ ಮಾಡ್ಬೇಕು ಇದನ್ನ, ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮತ್ತೊಂದು ವಿಡಿಯೋ ಸಿಗೋಣ. ಬಾಯ್.